GK Navodaya coaching ಸೆಂಟರ್ಗೆ ಸ್ವಾಗತವನ್ನ ಬಯಸ್ತಾ ಇಂದಿನ ತರಗತಿಯಲ್ಲಿ ಲೀಸ್ಟ್ ಕಾಮನ್ ಮಲ್ಟಿಪಲ್ಸ್ LCM, ಲಘುತಮ ಸಾಮಾನ್ಯ ಅಪವರ್ತ್ಯ ಅಂದ್ರೆ ಲಾಸಾಹ, ಇದರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ನಾವು ಇಂದಿನ ತರಗತಿಯಲ್ಲಿ ಮಾಸಾಹದ ಬಗ್ಗೆ, HCF ಬಗ್ಗೆ ತಿಳ್ಕೊಂಡು ಇಂದು ಲಾಸಾಹದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, least common multiples, least common multiples ಅಲ್ಲೇ ಕೊಟ್ಟಿದ್ದಾರೆ, ಕಡಿಮೆ ಇರ್ತಕ್ಕಂತಹ ಒಂದು ಮಲ್ಟಿಪಲ್. ಲಾಸಾಹ ಲಘುತಮ ಸಾಮಾನ್ಯ ಅಪವರ್ತ್ಯ. ನೋಡಿ, LCM ಅಂದ್ರೆ the least number which is exactly divisible by two or more numbers is called least common multiples or least common multiple. ಎರಡು ಅಥವಾ ಹೆಚ್ಚಿನ ಸಂಖ್ಯೆಗಳಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದ ಕನಿಷ್ಠ ಅಂದ್ರೆ ಚಿಕ್ಕ ಸಂಖ್ಯೆಯನ್ನ ಲಘುತಮ ಸಾಮಾನ್ಯ ಅಪವರ್ತ್ಯ ಲಾಸಹ ಅಂತ ಹೇಳಿ ಕರೀತಾರೆ. ನೋಡಿ, ಕೊಟ್ಟಿರ್ತಕ್ಕಂತಹ ಸಂಖ್ಯೆಗಳನ್ನ ಭಾಗಿಸಬಹುದಾದಂತಹ ಅತಿ ಚಿಕ್ಕ ಸಂಖ್ಯೆಯನ್ನ ನಾವು ಲಾಸಹ ಅಂತ ಹೇಳಿ ಕರಿತೀವಿ. ಈ ಪಾಠದ ಬಗ್ಗೆ ನಿಮ್ಮ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಯಾವ ಎಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ ಎಂಬುದನ್ನ ಇಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಬರೋಣ. ನೋಡಿ ಮಕ್ಕಳೇ, LCMಗೆ ಸಂಬಂಧಪಟ್ಟಂಗೆ ಒಂದು ಚಿಕ್ಕ ಲೆಕ್ಕ. Find the LCM of the following number. Direct ಆಗಿ ಕೇಳ್ತಕ್ಕಂಥ ಕ್ವಶನ್, ಡೈರೆಕ್ಟ್ ಆಗಿ ಕೇಳ್ತಾರೆ. ಕೆಳಗಿನ ಸಂಖ್ಯೆಗಳ ಲಾಸಹ ಕಂಡುಹಿಡಿಯಿರಿ. ಇಲ್ಲಿ ನೋಡಿ, 2, 4 ಮತ್ತು 8 ಎಂಬುವ ಸಂಖ್ಯೆಗಳಿಗೆ, ನಂಬರ್ಸ್ಗೆ ನೀವು LCM ನ ಕಂಡುಹಿಡಿಬೇಕು. ಇವಾಗ LCM ಕಂಡುಹಿಡಿಲಿಕ್ಕೆ 2 ಮೆಥಡ್ಸ್ ಇದೆ. ಒಂದು ಮಲ್ಟಿಪಲ್ಸ್ ಮೆಥಡ್, ಒಂದು ಡಿವಿಷನ್ ಮೆಥಡ್. ನೋಡಿ, ಈಗ ಡಿವಿಷನ್ ಮೆಥಡ್ ಅಲ್ಲಿ ಫಸ್ಟ್ ಮಾಡೋಣ. 2 4 8, 2 1 2, 2 2 4, 2 4 8. ನೋಡಿ, LCM ನ ಮಾಡಬೇಕಾದ್ರೆ ಫಸ್ಟ್ ನಾವು 2 ಇಂದ ಸ್ಟಾರ್ಟ್ ಮಾಡಬೇಕು. 2 ಅಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ 3, 3 ಅಲ್ಲಿ ಆಗಿಲ್ಲ ಅಂದ್ರೆ 4, 4 ಅಲ್ಲಿ ಆಗಿಲ್ಲ ಅಂದ್ರೆ 5. ಈ ರೀತಿ ಒಂದೊಂದೇ ನಂಬರ್ ಮುಂದೆ ಹೋಗ್ತಾ ಹೋಗ್ಬೇಕು. ಇಲ್ಲಿ ಮೂರು, ಈಗ ಮೂರು ನಂಬರ್ಸ್ ಇದೆ, 3 ಡಿಜಿಟ್ಸ್ ಇದೆ. 3 ಡಿಜಿಟ್ ಅಂದ್ರೆ ಒಂದೊಂದು ಡಿಜಿಟ್ 3 ನಂಬರ್ಸ್ ಇದೆ. 2 ಒಂದು ನಂಬರ್, 4 ಒಂದು ನಂಬರ್, 8 ಒಂದು ನಂಬರ್. ಆ ಮಧ್ಯದಲ್ಲಿ ಕಾಮ ಹಾಕೋಬೇಕು. 2 1 2 ಪಾಯಿಂಟ್ ಇಡಿ, 2 2 4 ಪಾಯಿಂಟ್ ಇಡಿ, 2 4 8 ಮುಗೀತು. ಈಗ ಇಲ್ಲಿರ್ತಕ್ಕಂಥ ನಂಬರ್ ಯಾವ್ದಾದ್ರು ಒಂದಾದ್ರೂ ಆಗ್ಲಿ 2 ಇಂದ ಹೋಗುತ್ತಾ ನೋಡ್ಬೇಕು. ಈಗ 2 ಮತ್ತೆ 4 ಎರಡೂ ಕೂಡ 2 ಇಂದ ಹೋಗುತ್ತೆ.
1 ಹೋಗಲ್ಲ ಅಂದಿದ್ರೆ 1 ಅನ್ನೋ ನಂಬರ್ 2 ಇಂದ ಹೋಗಲ್ಲ ಅಂದ್ರೆ ಅದನ್ನ ಹಾಗೇ ಬರೀರಿ. 2 ಇಂದ 2 ಡಿವಿಷನ್ ಆಗುತ್ತೆ. 2 1 ಝ 2, 4 ಕೂಡ ಡಿವೈಡ್ ಆಗುತ್ತೆ. 4 2 ಝ 2 2 ಝ 4. ಈಗ ಇಲ್ಲಿ ನೋಡಿ 2 ಇದೆ, ಇಲ್ಲಿ 1 1 ಇದೆ. ಈ 2 ಕೂಡ ಮತ್ತೆ 2 ಇಂದ ಡಿವಿಷನ್ ಆಗುತ್ತೆ. 1 ಹೋಗಲ್ಲ ಹಾಗೆ ಬರೀರಿ, 1 ಹೋಗಲ್ಲ ಹಾಗೆ ಬರೀರಿ, ಮತ್ತೆ 2 1 ಝ 2 ಕಂಪ್ಲೀಟ್ ಆಯ್ತು. ಈಗ ಇಲ್ಲಿರ್ತಕ್ಕಂಥ ನಂಬರ್, ಈ ಸೈಡಲ್ಲಿ ಬಂದಿರ್ತಕ್ಕಂಥ ನಂಬರ್ ಅನ್ನ ಮಲ್ಟಿಪ್ಲಿಕೇಶನ್ ಮಾಡಬೇಕು. 2 into 2 into 2 is equal to 2 2 ಝ 4, 4 2 ಝ 8. 8 ಅನ್ನೋದು 2 4 8 ಈ ಮೂರು ಸಂಖ್ಯೆಯ LCM. 2 ಇಲ್ಲೇ ಬರೆಯೋಣ. LCM is equal to 8 ಅಥವಾ ಲ ಸಹ is equal to 8. ಇದು ಡಿವಿಷನ್ ಮೆಥಡ್. ಮಲ್ಟಿಪಲ್ಸ್ ಮೆಥಡ್ ಅಲ್ಲಿ ಹೇಗೆ? ಮಲ್ಟಿಪಲ್ಸ್ ಮೆಥಡ್ ಅಲ್ಲಿ ಅಂದ್ರೆ ಇವನ್ನ ಮೂರದನ್ನು ನಾವು ಟೇಬಲ್ಸ್ ಅನ್ನು ಬರ್ಕೋಬೇಕು. ನೋಡೋಣ, ಇಲ್ಲಿ ಬರೀತೀನಿ. 2 4 6 8 10 12 14 16 18 20. Next 4 4 1 4 8 12 16 20 24, next 28 32 36 40. Next 8 1 8 1 8, 8 2 16, 8 3 24, 8 4 32, 8 5 40, 48, 56, 7 64, 72, 8. ಈಗ ನಾವು ಮೂರದನ್ನು ಮಲ್ಟಿಪಲ್ಸ್ ನ ಬರ್ದಿದೀವಿ. ಮಲ್ಟಿಪಲ್ಸ್ ಅಂತ ಹೇಳಿದ್ರೆ ಟೇಬಲ್ಸ್, ಮಲ್ಟಿಪಲ್ಸ್ ನ ಬರ್ದಿದೀವಿ. ಈ ಮೂರು ಕೂಡ, ಈ ಮೂರು ಸಂಖ್ಯೆನೂ ಕೂಡ, ಈ ಮೂರು ಸಂಖ್ಯೆಯಿಂದನೂ ಕೂಡ ನಾವು ಡಿವಿಷನ್ ಮಾಡ್ತಕ್ಕಂತಹ ಅತ್ಯಂತ ಚಿಕ್ಕ ಸಂಖ್ಯೆ ನೋಡಿ. 2 ಇಂದ ನಾನು ಇಲ್ಲಿ ನಮ್ಗೆ ಆನ್ಸರ್ 8 ಬಂದಿದೆ, ಇಲ್ಲಿದೆ 8, ಇದರಲ್ಲಿ ಇಲ್ಲಿ 8 ಇದೆ, ಇದರಲ್ಲಿ ಇಲ್ಲಿ 8 ಇದೆ. ಈ ಮೂರೂ ಟೇಬಲ್ಸ್ ಇಂದ ನಾನು ಡಿವಿಷನ್ ಮಾಡ್ತಕ್ಕಂತ ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ತಗೋಬೇಕು. ನೋಡಿ, ಇಲ್ಲಿ 8 ಮೂರಲ್ಲೂ ಕಾಮನ್ ಇದೆ, ಹಾಗಾಗಿ ನಾವು 8 ಅನ್ನ LCM ಅಂತ ತಗೊಂಡಿದೀವಿ. ಬಟ್ 8 ಬಿಟ್ರೆ ಯಾವ್ದು ಕಾಮನ್ ಇದೆ? ಆ 16 ನೋಡಿ ಕಾಮನ್ ಇದೆ. 16 16 16 ಕಾಮನ್ ಇದೆ. ಇಲ್ಲೇನಿದು lowest common multiples, lowest least common multiples. Least ಇರ್ತಕ್ಕಂಥದ್ದು ಯಾವುದು, ಕಡಿಮೆ ಇರ್ತಕ್ಕಂಥದ್ದು ಯಾವುದು? ಕಾಮನ್ 8 ಇದೆ, 16 ಇದೆ, ಆದ್ರೆ ಕಡಿಮೆ ಇರ್ತಕ್ಕಂಥದ್ದು ನಮಗೆ 8. ಹಾಗಾಗಿ ನಾವು LCM ಅನ್ನ 8 ಅಂತ ತಗೋತೀವಿ. ಅರ್ಥ ಆಯ್ತಲ್ವಾ? LCM ಅನ್ನ ಡಿವಿಷನ್ ಮೆಥಡ್ ಅಲ್ಲೂ ಮಾಡ್ಬೋದು, ಮಲ್ಟಿಪಲ್ಸ್ ಮೆಥಡ್ ಅಲ್ಲೂ ಮಾಡ್ಬೋದು. ಮಲ್ಟಿಪಲ್ಸ್ ಮೆಥಡ್ ಅಲ್ಲಿ ಯಾವಾಗ್ಲೂ ಮಾಡ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ ಎಲ್ಲಾನು ಟೇಬಲ್ಸ್ ಬರ್ಕೊಂಡು. ಬಟ್ ನಮ್ಗೆ ಡಿವಿಷನ್ ಮೆಥಡ್ ಸುಲಭವಾಗಿ ಆನ್ಸರ್ ಸಿಗುತ್ತೆ. ಇಷ್ಟೇ LCM ಅಂತ ಹೇಳಿದ್ರೆ ಆ ಮೂರಿಂದನೂ ಭಾಗಿಸಲ್ಪಡ್ತಕ್ಕಂತಹ ಅತ್ಯಂತ ಚಿಕ್ಕ ಸಂಖ್ಯೆಯನ್ನ ನಾವು ಲಾಸಾಹ ಅಂತ ಹೇಳಿ ಕರಿತೀವಿ ಅಥವಾ LCM ಅಂತ ಕರಿತೀವಿ. ನೋಡಿ, ಈಗ ಮತ್ತೊಂದು ಎಕ್ಸಾಂಪಲ್ 6, 10 and 15. ಇದಕ್ಕೆ ನಾವು LCM ಅನ್ನ ಕಂಡುಹಿಡಿಬೇಕು. ಇವಾಗ ನಾವು ಇದನ್ನ ಡಿವಿಷನ್ ಮೆಥಡ್ ಅಲ್ಲಿ ಮಾಡೋದಾದ್ರೆ 6, 10, 15. ನಾನು ಹೇಳಿದೆ LCM ಅನ್ನಾಗ್ಲಿ HCF ಆಗ್ಲಿ ಕಂಡುಹಿಡಿಬೇಕಾದ್ರೆ ನಾವು ಫಸ್ಟ್ ಲೀಸ್ಟ್ ನಂಬರ್ ಅನ್ನ ತಗೋಬೇಕು. ಫಸ್ಟ್ 1 ಬರುತ್ತೆ, 1 ಅನ್ನು ನಾವು ಯಾವುದೇ ರೀತಿಯಿಂದ ತಗೊಳಕ್ ಆಗಲ್ಲ, ಯಾಕೆಂತ ಹೇಳಿದ್ರೆ ಅದೇ ನಂಬರೇ ಬರುತ್ತೆ ಆನ್ಸರ್ ಪುನಃ. ಹಾಗಾಗಿ ನಾವು 2 ಅನ್ನ ತಗೊಳ್ಳೋಣ. 2 ಟೇಬಲ್ಸ್ ಅಲ್ಲಿ ಇದು ಹೋಗುತ್ತಾ ನೋಡ್ಕೋಬೇಕು, ಹೋಗುತ್ತೆ. 2 3 6, 2 5 10, 15 ಹೋಗಲ್ಲ ಅಂದ್ರೆ ಮಕ್ಕಳು ಹಾಗೇ ಬರಿಬೇಕು. ಹೋಗಿದ್ದನ್ನ ಮಾತ್ರ ಆನ್ಸರ್ ಬರ್ಕೊಳ್ಳಿ, ಹೋಗ್ತಾ ಹೋಗಿರೋದ್ರೆ ಅದು ಏನಿರುತ್ತೋ as it is ಅದನ್ನ ಬರೀರಿ. ನೆಕ್ಸ್ಟ್ ಈ 3 ಮತ್ತೆ 2 ಅಲ್ಲಿ ಹೋಗುತ್ತಾ ನೋಡಿ, ಹೋಗೋದಿಲ್ಲ. ಅದರ ಮುಂದಿನ ನಂಬರ್ 3 ಅನ್ನ ತಗೊಳ್ಳಿ. 3 1 3, 5 ಹೋಗಲ್ಲ ನೋಡಿ, ಇಲ್ಲಿ 5 ಅನ್ನು ಹಾಗೆ ಬರೀರಿ. 15 ಹೋಗುತ್ತೆ, 3 5 15 ಆನ್ಸರ್ ಬರ್ಕೊಳ್ಳಿ. ಈಗ ಮತ್ತೆ ಇಲ್ಲಿರ್ತಕ್ಕಂಥ ನಂಬರ್ 3 ಅಲ್ಲಿ ಹೋಗುತ್ತಾ? ಹೋಗಲ್ಲ. 5 ನೋಡಿ, 1 ಹೋಗಲ್ಲ, 4 ಅಲ್ಲಿ ಬರಲ್ಲ, 5 ಇರೋದ್ರಿಂದ. ಅದಕ್ಕೆ ನಾನು 5 ತಗೊಂಡಿದ್ದೀನಿ. 1 ಹೋಗಲ್ಲ, ಹಾಗೆ ಬರೀ. 5 1 5, 5 1 5. ಇಲ್ಲಿ ನಮಗೆ 3 ಡಿಜಿಟ್ ಸಿಕ್ತು. ಯಾವುದೆಲ್ಲ? 2 into 3 into 5. ನಮಗೆ ಈ ಲೆಫ್ಟ್ ಸೈಡ್ ಸಿಗ್ತಕ್ಕಂಥದ್ದನ್ನ ಫುಲ್ ಬರ್ಕೋಬೇಕು. 2 into 3 into 5. 2 2 3 6, 6 5 30. LCM ಎಷ್ಟು ಬಂತು? ಎಷ್ಟು ಬಂತು LCM? ಲಾಸಾಹ 30 ಬಂತು. ಇದು ನಾವು ಡಿವಿಷನ್ ಮೆಥಡ್ ಅಲ್ಲಿ ಮಾಡಿದ್ದು. ಮಲ್ಟಿಪಲ್ಸ್ ಅಲ್ಲಿ ಯಾವ ರೀತಿ ನೋಡಿ, ಇಲ್ಲಿ ನಾನು ಆಲ್ರೆಡಿ 6 ಟೇಬಲ್ಸ್, 10 ಟೇಬಲ್ಸ್, 15 ಟೇಬಲ್ಸ್ ಅನ್ನ ಬರ್ದಿದ್ದೀನಿ. ಮೂರರಲ್ಲೂ ಕಾಮನ್ ಯಾವ್ದಿದೆ ಫಸ್ಟ್ ನೋಡೋಣ. 6 ಯಾವ್ದ್ರಲ್ಲೂ ಬರಲ್ಲ, 12 ಬರಲ್ಲ, ಈ ಕಡೆದ್ರಲ್ಲಿ 18 ಬರಲ್ಲ, 24 ಬರಲ್ಲ, 30 ನೋಡಿ, ಇಲ್ಲೂ 30 ಇದೆ, ಇಲ್ಲೂ 30 ಇದೆ, ಇಲ್ಲೂ 30 ಇದೆ. 30 ಬಿಟ್ರೆ ಬೇರೆ ಯಾವ್ದಾದ್ರು ಬರುತ್ತಾ? 36 10 ಅಲ್ಲಿ ಬರಲ್ಲ, ನಾವು 60 ಅದ್ ಬಿಟ್ರೆ 60 ನೋಡಿ, 60 ಕೂಡ ಮೂರಲ್ಲೂ ಬರುತ್ತೆ.
ಇದು 30ಗಿಂತ ಸ್ವಲ್ಪ ದೊಡ್ಡ ನಂಬರ್. ನಾವಲ್ಲಿ ಕೇಳ್ತಿರೋದೇನು ಅವರು? Least number, least common multiple. Least ಅಂದ್ರೆ ಕಡಿಮೆ ಇರ್ತಕ್ಕಂಥದ್ದು ಯಾವುದು? ಕಾಮನ್ ಕಡಿಮೆ ಇರ್ತಕ್ಕಂಥ ಕಾಮನ್ ಯಾವುದು? 30. ನೋಡಿ ಎಷ್ಟು ಸುಲಭವಾಗಿ ಮಾಡ್ಬೋದು. ಇದನ್ನ ಚೆನ್ನಾಗಿ ಅಭ್ಯಾಸವನ್ನ ಮಾಡಿದ್ರೆ ಇದ್ರ ಮೇಲೆ ಬರ್ತಕ್ಕಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಬಿಡಿಸ್ಬೋದು. ಇನ್ನು ಇದು ಡೈರೆಕ್ಟ್ ಕ್ವಶನ್ಸ್. ಇನ್ನ ಕ್ವಶನ್ ಅನ್ನ ಟ್ವಿಸ್ಟ್ ಮಾಡಿ ಕೊಡ್ತಾರೆ. ಅಂತಹ ಕ್ವಶನ್ಗಳನ್ನ ನಾವು ಪ್ರಶ್ನೆಯನ್ನ ಪೂರ್ತಿಯಾಗಿ ಓದಿ ಅರ್ಥ ಮಾಡ್ಕೊಂಡ್ರೆ 90% ಲೆಕ್ಕವನ್ನ ಮುಗಿಸಿದ ಹಾಗೆ. ಇನ್ನು 10% ನಾವು ಲೆಕ್ಕ ಮಾಡಿ ಮಾಡ್ಬೋದು. ಫಸ್ಟ್ ಕೊಡ್ತಕ್ಕಂತಹ ಕ್ವಶನ್ ಅನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು, ಓದಿ ಅರ್ಥೈಸ್ಕೋಬೇಕು. ಈಗ ಮತ್ತೊಂದು ಉದಾಹರಣೆ ಲೆಕ್ಕ. A number is divisible by 10, 12 and 18. Then the remainder is 8. Find the least number. ಅಂದ್ರೆ ಒಂದು ಸಂಖ್ಯೆಯನ್ನ 10, 12 ಮತ್ತು 18ರಿಂದ ಭಾಗಿಸಿದಾಗ ಶೇಷ 8 ಉಳಿಯುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ಲಾಸಾಹ ಅಂತ ಹೇಳಿದ್ರೆ ಈ ಕೊಟ್ಟಿರ್ತಕ್ಕಂಥ ಮೂರು ನಂಬರಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದಂತಹ ಚಿಕ್ಕ ಸಂಖ್ಯೆಯನ್ನು ನಾವು ಲಾಸಾಹ ಅಂತ ಕರಿತೀವಿ, ಸಂಪೂರ್ಣವಾಗಿ ಭಾಗಿಸಬಹುದಾದ. ಆದ್ರೆ ಇಲ್ಲಿ ಶೇಷ ಉಳಿಯುವ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆಯನ್ನ ಕೇಳಿದ್ದಾರೆ. ಶೇಷದ ನಾವು ಆಮೇಲೆ ಮಾಡ್ಕೊಳ್ಳೋಣ. ಒಟ್ಟಿನಲ್ಲಿ ನಮಗೆ 10, 12, 18ರಿಂದ ಸಂಪೂರ್ಣವಾಗಿ ಭಾಗವಾಗ್ತಕ್ಕಂತಹ ಸಂಖ್ಯೆಯನ್ನ ನಾವು ಮೊದಲು ಕಂಡುಹಿಡಿಯೋಣ. ಅಂದ್ರೆ ನಾವು LCM ಮಾಡಬೇಕು. 10, 12 ಮತ್ತೆ 18. ನೋಡಿ, ನಾವು ಫಸ್ಟ್ ಲೀಸ್ಟ್ ನಂಬರ್ ತಗೋತೀವಿ. 2, 2 5 ಝ 10, 2 6 ಝ 12, 2 9 ಝ 18. ಈಗ ಈ ಒಂದು ನಂಬರ್ 2 ಇಂದ ಹೋಗುತ್ತೆ, 2 5 ಹೋಗಲ್ಲ ಹಾಗೆ ಬರೀರಿ, 2 3 ಝ 6, 9 ಹೋಗಲ್ಲ ಹಾಗೆ ಬರೀರಿ. ಮತ್ತೆ ಇಲ್ಲಿರ್ತಕ್ಕಂಥ ಯಾವುದೇ ಒಂದು ನಂಬರ್ 2 ಇಂದ ಹೋಗಲ್ಲ. ನೆಕ್ಸ್ಟ್ ನಂಬರ್ 3 ಹೋಗೋಣ. 3 ಇಂದ ಹೋಗುತ್ತೀವಿ ಎರಡು, ಹಾಗಾಗಿ 5 ಹೋಗಲ್ಲ ಹಾಗೆ ಬರೀರಿ. 3 1 ಝ 3, 3 3 ಝ 9. ಮತ್ತೆ 3 ಇಂದ ಹೋಗುವ ಒಂದು ನಂಬರ್ ಇದೆ, 5 ಹೋಗಲ್ಲ ಹಾಗೆ ಬರೀ, 1 ಹೋಗುತ್ತೆ ಹಂಗೆ ಹೋಗಲ್ಲ ಹಾಗೆ ಬರೀ, 3 1 ಝ 3. ಮತ್ತೆ 5 ಇಂದ ಹೋಗುತ್ತೆ, 5 1 ಝ 1 ಹೋಗಲ್ಲ ಹಾಗೆ ಬರ್ಕೊಳ್ಳಿ. ಇಲ್ಲಿ ಬಂದಿರತಕ್ಕಂಥ ಲೆಫ್ಟ್ ಸೈಡ್ ಬಂದಿರತಕ್ಕಂಥ ಅಷ್ಟು ನಂಬರನ್ನು ನಾವು ಮಲ್ಟಿಪ್ಲಿಕೇಶನ್ ಮಾಡೋಣ. 2 into 2 into 3 into 3 into 5. ನೋಡಿ, ಇವೆರಡು ಇವೆರಡು, 2 2 ಝ 4 into 3 3 ಝ 9 into 5, 4 9 ಝ 36 into 5, 5 6 ಝ 30ಗೆ 0 3 carry, 5 3 ಝ 15 plus 3 18. ನಮ್ಗೆ ಆನ್ಸರ್ ಸಿಕ್ಕಿದೆಷ್ಟು? 180. 10, 12 and 18 LCM is equal to 180. ಅಂದರೆ 10, 12, 18ರ ಲಾಸಾಹ.
180 ಬಂತು. ನಮಗೆ ಈಗ ಬಂದಂತಹ ಆನ್ಸರ್ ಏನು? 10, 12, 18 ಎಂಬುವ ಸಂಖ್ಯೆಗಳಿಂದ ಭಾಗಿಸಬಹುದಾದಂತಹ ಅತಿ ಚಿಕ್ಕ ಸಂಖ್ಯೆ. 10, 12, 18 ಇಂದ ಡಿವಿಸಿಬಲ್ ಆಗ್ತಕ್ಕಂತಹ ಅತ್ಯಂತ ಲೀಸ್ಟ್ ನಂಬರ್ ಅನ್ನ ನಾವು ಈಗ ಬರ್ದಿದ್ದೀವಿ. ಅವ್ರ ಕ್ವಶನ್ ಏನ್ ಕೇಳಿದ್ದಾರೆ? ಭಾಗಿಸಿದಾಗ, ಡಿವಿಷನ್ ಮಾಡಿದಾಗ ರಿಮೈಂಡರ್ ಅಂದ್ರೆ ಶೇಷ 8 ಉಳಿಯುವ ಅತಿ ಚಿಕ್ಕ ಸಂಖ್ಯೆ ಕೇಳಿದ್ದಾರೆ. ಶೇಷ ಡಿವಿಷನ್ ಮಾಡಿದಾಗ ಶೇಷ ರಿಮೈಂಡರ್ 8 ಉಳಿಬೇಕಂತೆ. ನಮ್ಗೆ ಈ ನಂಬರ್ ಅನ್ನ ರಿಮೈಂಡರ್ ನಾವು ಡಿವಿಷನ್ ಮಾಡಿದಾಗ ರಿಮೈಂಡರ್ ಉಳಿಯೋದಿಲ್ಲ. ರಿಮೈಂಡರ್ ಉಳಿಬೇಕು ಅಂತ ಹೇಳಿದ್ರೆ ಏನ್ ಮಾಡಿ, 180 ಅನ್ನೋ ನಂಬರ್ಗೆ 8 ಅನ್ನ ಆಡ್ ಮಾಡ್ಬಿಡಿ. 188 ಆಯ್ತಾ? ಈಗ ಬಂದಂತ ನಮ್ಗೆ 188ಗೆ 10, 12, 18 ಇಂದ ಡಿವಿಷನ್ ಮಾಡಿದ್ರೆ ಅಲ್ಲಿ ನಮ್ಗೆ ಆನ್ಸರ್ ರಿಮೈಂಡರ್ 8 ಉಳಿಯುತ್ತೆ. ನೋಡಿ, ಒಂದು ಭಾಗಿಸಿ ನೋಡೋಣ, 10 ಇಂದ ಮಾಡಿ ನೋಡೋಣ. 188 ನೀವು 10 ಇಂದ ಡಿವಿಷನ್ ಮಾಡಿ, 10 18 180, 8 ಅಲ್ಲಿ 0 ಕಳೆದ್ರೆ 8, 8 ಅಲ್ಲಿ 8 ಕಳೆದ್ರೆ 0, 1 1 ಕಳೆದ್ರೆ 0, ರಿಮೈಂಡರ್ 8 ಬಂದಿದ್ಯಾ? 12 ಇಂದ ಮಾಡಿದ್ರು ಸೇಮ್ ಬರುತ್ತೆ, 18 ಇಂದ ಮಾಡಿದ್ರು ಸೇಮ್ ಬರುತ್ತೆ. ನಮಗೆ ರಿಮೈಂಡರ್ 8 ಉಳಿಯುತ್ತೆ. ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಏನು? 10, 12 ಮತ್ತು 18ರಿಂದ ಭಾಗಿಸಿದಾಗ ಶೇಷ 8 ಉಳಿಯುವ ಅತಿ ಚಿಕ್ಕ ಸಂಖ್ಯೆ. ಶೇಷ 8 ಉಳಿತಾ ಇದೆಯಾ? ನಮ್ಗೆ ಆನ್ಸರ್ ಎಷ್ಟಾಗಾದ್ರೆ 188. ಅರ್ಥ ಆಯ್ತಲ್ವಾ? ನೋಡಿ, ಇದೇ ರೀತಿಯಾದಂತಹ ಹಲವು ಪ್ರಶ್ನೆಗಳನ್ನ ನೀವು ಇಲ್ಲಿ ಅಭ್ಯಾಸ ಮಾಡೋದ್ರಿಂದ ಮುಂಬರುವ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಸುಲಭವಾಗಿ ಉತ್ತರವನ್ನ ಬಿಡಿಸ್ಬೋದು.